ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಶ್ರೀರಸ್ತು ಶುಭಮಸ್ತು ಧಾರಾವಾಹಿಯ ಶನಿವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೊಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಶ್ರೀರಸ್ತು ಶುಭಮಸ್ತು ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಪೂರ್ಣಿ ತನಗೆ ಮಗು ಬೇಕು ಅಂತ ಕೆಲವು ಪೂಜೆ ಮತ್ತು ವ್ರತಗಳನ್ನ ಶುರು ಮಾಡಿರ್ತಾರೆ. ಪೂರ್ಣಿ ಕೆಲವು ಪೂಜೆನ ಮಾಡಿ ದೇವರ ಮನೆ ಮುಂದೆನೆ ಮಲಗಿದ್ದಾರೆ. ಪೂರ್ಣಿ ಒಬ್ರೇ ಮಲಗಿದ್ದಾರೆ ಅಂತ ಜೊತೆಗೆ ಅವಿನಾಶ್ ಕೂಡ ಮಲಗಿದ್ದಾರೆ. ನಂತರ ಬೆಳಗ್ಗೆ ತುಳಸಿ ಅವರು ದೇವರ ಮನೆ ಮುಂದೆ ಬರ್ತಾರೆ. ಆಗ ಅವಿನಾಶ್ ಮತ್ತು ಪೂರ್ಣಿನ ನೋಡಿ ಎಬ್ಬಿಸ್ತಾರೆ. ಆಗ ತುಳಸಿ ಅವರು, ಅವಿ ನೀನು ಇಲ್ಲೇ ಮಲಗಿದೀಯಾ ಅವಿ ಅಂತ ಕೇಳಿದ್ರೆ, ಆಗ ಅವಿನಾಶ್ ಅವರು ಅವಳ ಕಷ್ಟನೂ ನನ್ನ ಕಷ್ಟ ಅಲ್ವಾ ಅಂತ ಹೇಳ್ತಾರೆ. ಆಗ ಪೂರ್ಣಿಯವರು, ನನಗೆ ಪೂಜೆಗೆ ಟೈಮ್ ಆಗ್ತಿದೆ, ಸ್ನಾನ ಮಾಡಿ ಪ್ರಸಾದನ ಮಾಡಿ ನೈವೇದ್ಯಕ್ಕೆ ಇಟ್ಟು ಜಪ ಮಾಡಬೇಕು ಅಂತ ಹೇಳಿ ಪೂರ್ಣಿ ಅವರು ಅಲ್ಲಿಂದ ಹೋಗ್ತಾರೆ. ನಂತರ ಅವಿನಾಶ್ ಅವರು, ಅಮ್ಮ ಇದರಿಂದ ಅವಳಿಗೆ ಏನು ಉಪಯೋಗ ಇಲ್ಲ ಅಂತ ಗೊತ್ತಾದ್ರೆ ಅವಳು ಎಷ್ಟು ನೊಂದ್ಕೊಂತಾಳೋ ಏನೋ ಅಂತ ಬೇಜಾರಿಂದ ಹೇಳ್ತಾ ಇರ್ತಾರೆ. ಅದಕ್ಕೆ ತುಳಸಿ ಅವರು, ಆ ತಾಯಿ ಕೃಪೆ ಇದ್ರೆ ಅದನ್ನೆಲ್ಲ ಮೀರಿ ಪೂರ್ಣಿ ಕನಸು ನನಸಾಗ್ಬೋದು ಅಂತ ಹೇಳ್ತಾರೆ. ಆಗ ಅವಿನಾಶ್ ಅವರು, ಆ ತಾಯಿ ಕೃಪೆಯಿಂದ ಅವಳಿಗೆ ಒಳ್ಳೇದಾಗುತ್ತೋ ಇಲ್ವೋ ಗೊತ್ತಿಲ್ಲ, ನಮ್ಮನ್ನ ಅರಸೋಕೆ ಅಂತಾನೆ ಆ ತಾಯಿ ಈ ತಾಯಿನ ಕಳಿಸಿಕೊಟ್ಟಿರೋದು ಅನ್ಸುತ್ತೆ ಅಂತ ತುಳಸಿ ಅವ್ರಿಗೆ ಹೇಳ್ತಾರೆ. ಆಗ ತುಳಸಿ ಅವ್ರಿಗೆ ತುಂಬಾನೇ ಸಂತೋಷ ಆಗುತ್ತೆ. ಆಗ ಅವಿನಾಶ್ ಅವರು ತುಳಸಿಗೆ ಕೈ ಮುಗಿದು, ಈ ತಾಯಿ ಅವಳ ಜೊತೆ ಇರೋದ್ರಿಂದ ಖಂಡಿತ ಅವಳಿಗೆ ಒಳ್ಳೇದಾಗ್ತಾ ಇದೆ ಅಂತ ಹೇಳ್ತಾರೆ. ಆಗ ಅವಿನಾಶ್ ಹೇಳಿದ ಮಾತನ್ನ ಕೇಳಿದ ತುಳಸಿ ಕೈ ಮುಗಿತಾ ಇರೋ ಅವಿನಾಶ್ ಕೈಯನ್ನ ತುಳಸಿ ಹಿಡ್ಕೊಂಡು ತಾಯಿ ಪ್ರೀತಿನ ತೋರಿಸ್ತಾ ಇದ್ದಾರೆ. ಇದಾಗಿತ್ತು ಶನಿವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.